ಕಣ್ಣು ಮುಚ್ಕೊಂಡ್ರಮ್ಮ, ಹಾಗೆ ಇಟ್ಕೊಳ್ಳಿ. ಆಯ್ತು, ಕೆಳಗೆ ಇಟ್ಕೊಳ್ಳಿ ಯಾರನ. Hello hello ready? Hello sir ready?
ಮೊದಲನೇ ವರ್ಷ ವಾರ್ಷಿಕೋತ್ಸವ ಏನು ಹೇಳ್ತೀರಾ ಮೇಡಮ್?
ಸರ್, ಇವತ್ತು ನಮ್ಮ ಸಂಘದಲ್ಲಿ ನಾವು ಕಳೆದ ಹದಿಮೂರು ವರ್ಷದಿಂದನೂ ಕಟ್ಟಡ ಕಾರ್ಮಿಕರಿಗೆ ಎಲ್ಲ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಳ್ಳಿ ಹಳ್ಳಿಗೆ ಹೋಗಿ ಕಟ್ಟಡ ಕಾರ್ಮಿಕರು ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಳಿ ಅನ್ನೋದಾಗ್ಬೋದು, ಮತ್ತು ಅವ್ರಿಗೆ ಸಿಗೋ ಸೌಲಭ್ಯ ಆಗ್ಬೋದು, ಎಲ್ಲ ಕಡೆನೂ ಹೇಳ್ತಾ ಬರ್ತಿದ್ವಿ. ನಾವು ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಆಗಿರೋದು ಒಂದು ವರ್ಷ ಆಗಿದೆ ಅಷ್ಟು ಬಿಟ್ಟರೆ ಕಳೆದ ಹದಿಮೂರು ವರ್ಷದಿಂದನೂ ಈ ಸೇವೆ ಮಾಡ್ತಾ ಇದ್ದೀವಿ ಸರ್. ಹಂಗಾಗಿ ಇವತ್ತು ಮೊದಲನೇ ವರ್ಷದ ಯಾಕೆ ವಾರ್ಷಿಕೋತ್ಸವ ಮಾಡಿದ್ವಿ ಅಂದರೆ, ಸುಮುಖ ಸೇವಾ ಅಂದರೆ ಕಟ್ಟಡ ಕಾರ್ಮಿಕರ ಸಂಘ ಇದೆ ಅಂದರೆ ಎಲ್ಲಿ ಅಂತ ಎಲ್ಲರೂ ಕೇಳ್ತಾರೆ. ಹಂಗಾಗಿ ನಮ್ಮ ಲೇಬರ್ಸ್ ಎಲ್ಲರೂ ಬಲವಂತ ಮಾಡಿದ್ರು, ಮೇಡಮ್ ಹೌದು ಒಂದು ವೇದಿಕೆ ನಮಗೂ ಸಿಗಬೇಕು, ನಾವು ಈ ಸಂಘದಲ್ಲಿ ಇದ್ದೀವಿ, ಪರಿಚಯ ಮಾಡಿಕೊಡಿ ನಮ್ಮನ್ನ ಕೂಡ ಅಂತ ಹೇಳಿದ್ರು. ಅದು ಒಂದಕ್ಕೋಸ್ಕರ ನಾವು ಇವತ್ತು ಈ ಚಿಕ್ಕ ಕಾರ್ಯಕ್ರಮ ಅಂತ ಹೇಳ್ಬೋದು, ಚಿಕ್ಕ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಪಾತ್ರ ವಹಿಸುತ್ತೆ.
ಸರ್, ವಂಚಿತರೇನು ಆಗ್ತಾ ಇಲ್ಲ ಸರ್, ಎಲ್ಲರಿಗೂ ಸ್ಕಾಲರ್ಶಿಪ್ ಆಗ್ಬೋದು.
ಸೌಲಭ್ಯಗಳು ಸಿಗ್ತಾ ಇಲ್ಲ ಕೆಲವು ಕಾರ್ಮಿಕರಿಗೆ.
ಬಂದವರಿಗೆಲ್ಲ ಸಂಘಟನೆಗಳ ಯಾರು ಬರ್ತಾರೋ ಎಲ್ಲ ಸಂಘಟನೆಗಳು ಆಲ್ಮೋಸ್ಟ್ ಮಾಡಿಕೊಡ್ತಿದ್ದಾರೆ ಸರ್, ಸೌಲಭ್ಯ ಸಿಗೋಂಗೆ ಮಾಡ್ತಿದ್ದಾರೆ ಕಾರ್ಮಿಕ ಇಲಾಖೆ ಕಡೆಯಿಂದ. ಸ್ಕಾಲರ್ಶಿಪ್ ಕಳೆದ ಎರಡು ವರ್ಷದಿಂದ ಬರ್ತಿರಲಿಲ್ಲ, ಈ ಸಲ ಕೆಲವರಿಗೆಲ್ಲ ಬಂದಿದೆ ಸರ್.
ಈ ಮುಂದಿನ ದಿನಗಳಲ್ಲಿ ಯಾವ
ಸರ್, ಹೆಚ್ಚಿನದಾಗಿ ಹಳ್ಳಿಗಳಲ್ಲೆಲ್ಲ ಮಾಹಿತಿ ಕೊಡಬೇಕು ಮತ್ತೆ ಹೋಗಿ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಸಂಘಟನೆ ಇದು ಒಂದಕ್ಕೆ ಸೀಮಿತ ಅಲ್ಲದೆ ಇನ್ನು ಮಕ್ಕಳು ಯಾ ಕಾರ್ ಕಾರ್ಮಿಕರ ಮಕ್ಕಳು ತುಂಬ ಇವಾಗ ತೊಂಬತ್ತು ಎಂಬತ್ತೈದು ತೊಂಬತ್ತು ಆ ಥರ ಮಾರ್ಕ್ಸ್ ತಗೊಂಡವರಿಗೆ ಅವ್ರಿಗೆ ಏನಾದರೂ ಒಂದು ಚಿಕ್ಕದಾಗಿ ಏನಾದ್ರು ಸೌಲಭ್ಯ ಅಂದರೆ ನಮ್ಮ ಸಂಘದ ಕಡೆಯಿಂದ ಏನಾಗುತ್ತೋ ಅದು ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲೂ ಕೂಡ ಕೆಲಸ ಮಾಡ್ತಿರೋದ್ರಿಂದ ಇನ್ನು ಹೆಚ್ಚಿಗೆ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಈ ಹಿಂದಿ ಎಲ್ಲಿ ಶಾಲೆಗಳಲ್ಲಿ ಹಿಂದಿ ಶಿಕ್ಷಕರ ಕೊರತೆ ಇದೆ, ಅಲ್ಲಿ ಹೋಗಿ ವಾರದಲ್ಲಿ ಒಂದು ದಿನ ಆದರೂ ಅಲ್ಲಿ ಹಿಂದಿ ಪಾಠ ಮಾಡಬೇಕು. ಯಾಕೆಂದರೆ ಹಿಂದಿ ಬರೋದ್ರಿಂದ ಕಲ್ತಿರೋದ್ರಿಂದ ಮಕ್ಕಳಿಗೆ ಪಾಠ ಮಾಡಬೇಕು, ಅಥವಾ ಕಂಪ್ಯೂಟರ್ ಹೇಳ್ಕೊಡೋದಾಗ್ಬೋದು, ಆ ಥರ ಯಾವುದಾದ್ರೂ ಸರ್ಕಾರಿ ಶಾಲೆ ಮಕ್ಕಳಿಗೆ ಆ ಥರ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡಬೇಕು ಸರ್, ಇನ್ನೂ ಕೆಲವೊಂದು ಜನ ನನಗೂ ಸಹಕಾರ ಸಪೋರ್ಟ್ ಮಾ ಸಹಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನದಾಗಿ, ಅಂದರೆ ಇವಾಗ ಯಾರಾದರೂ ಒಬ್ಬರ ಕೈಯಿಂದನೇ ಏನೂ ಆಗಲ್ಲ ಸರ್, ಇವಾಗ ಯಾರಾದರೂ ಮುಂದೆ ಬರಬೇಕು, ನಾವು ಬರ್ತೀವಿ ನಿಮ್ಮ ಜೊತೆಗಿದ್ದೀವಿ, ಏನಾದರೂ ಮಾಡೋಣ ಅಂದರೆ ಸಮಾಜ ಸಾಮ್ ಸಾಮಾಗಿ
ಜವಾಬ್ದಾರಿ
ಜವಾಬ್ದಾರಿ ತಗೊಂಡು ಏನಾದರೂ ಸಾ ಸೋಷಲ್ ಸರ್ವಿಸ್ ಸೇವೆ ಮಾಡೋಣ ಹೆಚ್ಚಿನದಾಗಿ ಅಂತ ಅಂದ್ಕೊಂಡಿದ್ದೀವಿ ಸರ್. ಅಂದರೆ ಕೈ ಜೋಡಿಸ್ಬೇಕು ಸರ್, ಒಬ್ಬರ ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾಲ್ ಹತ್ತು ಕೈ ಸೇರಿದ್ರೆ ಚಪ್ಪಾಳೆ. ನಾವು ಅದಕ್ಕೆ ಎಲ್ಲರನ್ನೂ ಇಂಡಿವಿಜುವಲ್ ಆಗಿ ಎಲ್ಲರನ್ನೂ ಭೇಟಿ ಮಾಡ್ತಾ ಇದ್ದೀವಿ ಮಹಿಳೆಯರನ್ನ. ಇಂಡಿವಿಜುವಲ್ ಆಗಿ ಯಾರಾದರೂ ಬಂದು ಸೇವೆ ಅಂತ ಮಾಡೋರು, ಯಾಕೆಂದರೆ ಸಂಬಳ ಕೊಟ್ಟು ಎಲ್ಲರಿಗೂ ಮಾಡ್ಸೋಕ್ಕಾಗಲ್ಲ, ಸೇವೆ ಅಂತ ಮಾಡೋರು ಜೊತೆಗೂಡಿದ್ರೆ ಇನ್ನು ಹೆಚ್ಚಿನದಾಗಿ ನಮ್ಮ ಕೈಲಿ ಏನಾಗುತ್ತೋ ಅದೆಲ್ಲ ಮಾಡೋಣ ಅಂದ್ಕೊಂಡಿದ್ದೀವಿ ಸರ್.
ನಿಮ್ಮ ಹೆಸರು ಮೇಡಮ್?
ಪದ್ಮ ಅಂತ, ಸುಮುಖ ಸೇವಾ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸೇವಾ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘಟನೆಯ ಮೊದಲನೇ ವಾರ್ಷಿಕೋತ್ಸವ, ಏನು ಹೇಳ್ತೀರಾ ಸರ್?
ಆ, ಸುಮುಖ ಸೇವಾ ಕರ್ಮ ಕಾರ್ಮಿಕರ ಮತ್ತು ಅಸಂಘಟಿತರ ಸಂಘ ಏನಿದೆ, ಈ ಸಂಘ ಸುಮುಖ ಕಟ್ಟಡ ಕಾರ್ಮಿಕರ ಮತ್ತು ಅಸಂಘಟಿತರ ಸಂಘ ಏನಿದೆ, ಇದು ಇವತ್ತು ಭಾಳಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿದೆ. ಕಾರಣ ಏನಂತಂದರೆ, ಆ ಯಶಸ್ವಿಯ ಹಿಂದೆ ಒಂದು ನಿಜವಾಗಿರ್ತಕ್ಕಂಥ ಶ್ರಮ ಇದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಆ ಶ್ರಮಕ್ಕೆ ಪಟ್ಟಿರ್ತಕ್ಕಂಥ ಫಲಕ್ಕೆ ನಾವು ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ಒಬ್ಬ ಹೆಣ್ಣುಮಗಳು, ಪದ್ಮ ಅಂತಕ್ಕಂಥ ಹೆಣ್ಣುಮಗಳು ಒಂದು ಸಂಘವನ್ನು ಸ್ಥಾಪನೆ ಮಾಡಿ ಅದರ ಎಲ್ಲ ಸಮಸ್ಯೆಗಳನ್ನು ಭಾಳಷ್ಟು ಆ, ನೋವಿನಿಂದ ಪರಿಹರೋದ್ರ ಮೂಲಕ ಅಧಿಕಾರಿ ವರ್ಗದವರು ಸ್ಪಂದಿಸಬೇಕು, ಜೊತೆಗೆ ಇಲ್ಲಿರ್ತಕ್ಕಂಥ ಕಾರ್ಮಿಕರು ಸ್ಪಂದಿಸಬೇಕು, ಮೇಸ್ತ್ರಿಗಳು ಸ್ಪಂದಿಸಬೇಕು. ಎಲ್ಲರನ್ನೂ ಸಮಭಾವದಿಂದ ನೋಡ್ತಾ ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಅವರು ಅದನ್ನೆಲ್ಲ ಬದಿಗೊತ್ತಿ ಈ ಕಾರ್ಮಿಕ ಸಂಘವನ್ನು ಮುನ್ನಡೆಸಬೇಕು ಅಂತೇಳಿ ಭಾಳಷ್ಟು ಎಚ್ಚರಿಕೆಯಿಂದ, ಜಾಗೃತಿಯಿಂದ ಇಂಥ ಕಾರ್ಯಕ್ರಮವನ್ನು ಇವತ್ತು ಮಾಡಿ ವಾರ್ಷಿಕೋತ್ಸವವನ್ನು ಮಾಡ್ತಿದ್ರೆ ನಿಜಕ್ಕೂ ಇದು ತುಂಬ ಉತ್ಸಾಹ ತರ್ತಕ್ಕಂಥ ಕಾರ್ಯಕ್ರಮ ಅಂತೇಳಿ ನಾನಾದರೂ ಭಾವಿಸ್ತೇನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರೊಫೆಸರ್ ಚಂದ್ರಪ್ಪ ಅಂತೇಳಿ, ಆ, ದೊಡ್ಡಬಳ್ಳಾಪುರದ ಆ, ಒಂದು ನೆಲದಾಂಜನೇಯ ಸ್ವಾಮಿ ಕಟ್ಟಡ ಮತ್ತು ಕ ಮೇಸ್ತ್ರಿಗಳ ಸಂಘದ ಆ, ಸಂಸ್ಥಾಪಕ ಸಲಹೆಗಾರನಾಗಿ ಕಳೆದ ಹದಿಮೂರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ.